ನಿಮಗೆಲ್ಲರೂ ತಿಳಿದ ಹಾಗೆ ಸುಮಾರು ಒಂದು ವರ್ಷ ಒಂದು ಎಂಟು ಇಪ್ಪತ್ನಾಲ್ಕರಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತೆ ಸರ್ಕಾರಗಳಿಗೆ, ಎಲ್ಲ ರಾಜ್ಯ ಸರ್ಕಾರಗಳಿಗೆ ಆದೇಶ ನೀಡಿತ್ತು. ಆದರೆ ಒಂಬತ್ತು ತಿಂಗಳು ಸತತವಾಗಿ ಸುಮಾರು
ಒಂದು ವರ್ಷ ಆಯ್ತು.
ಆ, ಒಂದು ವರ್ಷ ಆಯ್ತು ಇಲ್ಲಿಗೆ.
ಒಂದು ವರ್ಷ.
ಆದರೆ ಒಂಬತ್ತು ತಿಂಗಳ ಕಾಲ ಒಂದು ಯಾವುದೇ ಒಳ ಮೀಸಲಾತಿಗೆ ಆಯೋಗ ಮಾಡ್ತೀವಿ ಅಂತೇಳಿ ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಲು ಒಂಬತ್ತು ತಿಂಗಳ ಕಾಲಾವಕಾಶ ತಗೊಳ್ತು. ಆ ನಂತರ ಎರಡು ತಿಂಗಳಲ್ಲಿ ಐದು ಐದು ಇಪ್ಪತ್ತೈದಕ್ಕೆ ಆ, ಆ, ಒಂದು ಆಯೋಗ ರಚನೆ ಆಗಿದ್ದು ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗ. ಅದು ಎರಡು ತಿಂಗಳು ಕಳೆದ್ರೂ ಸಹ ಇನ್ನೂ ಅದರ ವರದಿ ಸರ್ಕಾರಕ್ಕೆ ಸಣ್ಣ ಸಲ್ಲಿಕೆ ಆಗಿರೋದು ಕಂಡು ಬರ್ತಿಲ್ಲ. ಮತ್ತು ಈ ರೀತಿ ಸರ್ಕಾರ ಒಂದು ವರ್ಷದ ಅವಧಿ ಹೆಚ್ಚು ಕಾಲ ಆಗ್ತಾ ಬಂದ್ರು ಇನ್ನೂ ಸಹ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿಲ್ಲ. ಈ ಬಗ್ಗೆ ಪಂಜಾಬ್ ಸರ್ಕಾರ, ಹರಿಯಾಣ ಮತ್ತು ಪಕ್ಕದ ಆಂಧ್ರ ಪ್ರದೇಶ ಸರ್ಕಾರಗಳು ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿರೋದು ನಮಗೆಲ್ಲರೂ ತಿಳಿದ ವಿಚಾರವಾಗಿದೆ. ಇಲ್ಲಿ ಕರ್ನಾಟಕ ಸರ್ಕಾರ ತೀರಾ ಮೀನಾಮೇಷ ನೋಡ್ತಾ ಇರೋದು ನಮಗೆಲ್ಲ ತುಂಬಾ ಆ, ದುಃಖದ ಸಂಗತಿ ಅಂತ ಹೇಳ್ಬೋದು. ನಾವೆಲ್ಲ ಈಗ ಈ ಹಿಂದೆಯೂ ಸಹ ನಾಗಮೋಹನ್ ದಾಸ್ ಆಯೋಗದ ವರದಿ ಜಾರಿಗೆ ಬರೋದಕ್ಕೂ ಮೊದಲು ಸಹ ಎಲ್ಲ ಹೋರಾಟ ಮಾಡಿದ ನಂತರವೇ ನಾಗಮೋಹನ್ ದಾಸ್ ಆ, ಏಕಸದಸ್ಯ ಪೀಠವನ್ನು ರಚನೆ ಮಾಡಿ ಸರ್ಕಾರ. ನಾವು ಕೇಳ್ದೇನೆ ಯಾರು ನಮಗೇನು ಸವಲತ್ತು ಕೊಡೋದಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ನಾವು ಈ ದಿನ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ದಿನ ಸಾಂಕೇತಿಕ ಧರಣಿಯನ್ನು ಎಲ್ಲಾ ಸಂಘಟನೆಗಳು, ಈಗ ಸಮಗಾರ ಸಂಘಟನೆ ಇರ್ಬೋದು, ಮಾದಿಗ, ಹೊಲೆಯ ಹಾಗೂ ಅಲೆಮಾರಿ ಜನಾಂಗ, ಇತರೆ ಅಂಬೇಡ್ಕರ್ ಮತ್ತು ದಲಿತ ಸಂಘರ್ಷ ಸಮಿತಿ, ದಲಿತ ಸಂಘಟನೆಗಳ ಎಲ್ಲರೂ ಸೇರಿಕೊಂಡು ನಾವು ಈ ದಿನ ಒಂದು ಕರೆ ಕೊಟ್ಟಿದ್ವಿ. ಎಲ್ಲರೂ ಬಂದಿದ್ದೀರಾ. ಹಾಗಾಗಿ ನಾವೆಲ್ಲರೂ ಸೇರಿ ಒತ್ತಾಯ ಮಾಡ್ತಾ ಇರೋದು ಮುಖ್ಯವಾಗಿ ನಮಗೆ ಇದೇನು ಮೀಸಲಾತಿ ಅಥವಾ ಒಳ ಮೀಸಲಾತಿ ಅನ್ನೋದು ಯಾರು ಕೊಡ್ತಕ್ಕಂಥ ಭಿಕ್ಷೆ ಅಲ್ಲ, ಇದು ಸಾಮಾಜಿಕ ನ್ಯಾಯ. ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ತಿಳಿಸಿರುವಂತೆ ಎಲ್ಲ ಸಮ ಇಡೀ ಮಾನವ ಕುಲ ಅಂದ್ರೆ ಭಾರತೀಯರೆಲ್ಲರೂ ಸಹ ಸ್ವತಂತ್ರ ಭಾರತದ ಪ್ರಜೆಗಳೆಲ್ಲರೂ ಸಮಾನವಾಗಿ ಒಂದು ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಸಮಾನತೆ ಅನ್ನೋದು ಬೇಕು. ಒಬ್ಬರ ಮೇಲೊಬ್ರು ಕೀಳು ಅಂತ ಇರಬಾರ್ದು. ಸಮಾಜದಲ್ಲಿ ಲಿಂಗ ತಾರತಮ್ಯ ಆಗಲಿ, ಜಾತಿ ಮತ ಭೇದ ಯಾವುದೇ ಇಲ್ಲದೆ ಎಲ್ಲರೂ ಸರ್ವಾಂಗೀಣ ಪ್ರಗತಿ ಸಾಧಿಸಬೇಕು ಅನ್ನೋದಕ್ಕಾಗಿ ಒಂದು ಸಂವಿಧಾನದಲ್ಲಿ ಒಳ ಮೀಸಲಾತಿಯನ್ನು ಮೀಸಲಾತಿ ಕೊಡಬೇಕು ಅಂತ ಮಾಡಿದ್ರು. ಅದನ್ನು ಈಗ ಹದಿನೈದು ಪರ್ಸೆಂಟ್ ಒಳ ಮೀಸಲಾತಿ ಕೊಡೋದಕ್ಕೆ ಮಾನ್ಯ ಏಳು ಸದಸ್ಯರ ಆಯೋಗ ಅಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ನ ಆಯೋಗ ನಿರ್ದೇಶನ ನೀಡಿದೆ. ಇದ್ರ ಪ್ರಕಾರ ನಮ್ಮ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದನ್ನು ಜಾರಿಗೊಳಿಸಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಇಲ್ಲಿಂದ ಮುಂದೆ ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಉಗ್ರವಾದ ಹೋರಾಟವನ್ನು ಕೈಗೊಳ್ಳಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ನಮಗೆ ಜಾರಿ ಮಾಡಿಬಿಟ್ಟಿದ್ರೆ ನಾವು ಏನೋ ಒಂದಿಷ್ಟು ಸುಮ್ಮನಾಗ್ಬಿಡ್ತಿದ್ವಿ. ಆದ್ರೆ ಇದು ಹೋರಾಟ ಮಾಡೋಷ್ಟು ಪರಿಸ್ಥಿತಿ ಬಂತು. ಇದು ಇವತ್ತಿನ ಹೋರಾಟ ಅಲ್ಲ, ಎಲ್ಲಾ ಬಂಧುಗಳು ಬಂದರೆ ಇದು ಇವತ್ತಿನ ಹೋರಾಟ ಅಲ್ಲ, ಈಗ ಕಳೆದ ಮೂವತ್ತು ವರ್ಷಗಳ ಹೋರಾಟ ಇದು. ಮೂವತ್ತು ವರ್ಷಗಳಿಂದ ನಮ್ಮ ಹಿರಿಯರು ಸಾಕಷ್ಟು ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಆದ್ರೂ ಅವರ ಫಲವಾಗಿ ಬೇರೆ ರಾಜ್ಯಗಳಲ್ಲೂ ಸಹ ಇದೇ ಪರಿಸ್ಥಿತಿ ಇದೆ. ಇದನ್ನೆಲ್ಲ ಮನಗಂಡು ಸರ್ವೋಚ್ಚ ನ್ಯಾಯಾಲಯ ಏಳು ನ್ಯಾಯಮೂರ್ತಿಗಳನ್ನು ಒಳಗೊಂಡ ಪೀಠದಿಂದ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಐತಿಹಾಸಿಕ ಐತಿಹಾಸಿಕ ತೀರ್ಪು ನೀಡಿತು. ಆ ತೀರ್ಪಿನ ಪ್ರಕಾರ ಪರಿಶಿಷ್ಟರಲ್ಲಿ ಒಳ ಮೀಸಲಾತಿ ಆಯಾ ರಾಜ್ಯಗಳು ಕೊಡಬಹುದು ಅಂತ ಹೇಳಿ ಕೊಟ್ಟರು. ಅದು ನಮ್ಗೆಲ್ರಿಗೂ ಗೊತ್ತಿದೆ, ಅದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗಿದ್ದಾವೆ, ಎಲ್ಲ ಆಗಿದೆ. ಆ ನಂತರದಲ್ಲಿ ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿ ಆಯ್ತು ಪರಿಶಿಷ್ಟರಲ್ಲಿ, ಪಂಜಾಬ್ನಲ್ಲಿ ಜಾರಿ ಆಯ್ತು, ಹರಿಯಾಣದಲ್ಲಿ ಜಾರಿ ಆಯ್ತು. ಆದ್ರೆ ಕರ್ನಾಟಕದಲ್ಲಿ ಇನ್ನೂ ಜಾರಿ ಆಗ್ಲಿಲ್ಲ. ಯಾರಿಗ್ ಬೇಕಾಗಿತ್ತೋ ಅವ್ರಿಗೆ ಜಾರಿ ಆಗ್ಲಿಲ್ಲ. ಯಾರು ಕೇಳಿದ್ರೋ ಅವ್ರು ಕೇಳ್ದಿದ್ದಕ್ಕೆ ಮೊದ್ಲೇ ಕೊಟ್ಬಿಟ್ರು. ನಮ್ಮಲ್ಲಿ ಏನಾಗಿದೆ, ನಾವು ಕೇಳ್ತಾನೆ ಇದ್ದೀವಿ, ಏ ಕೊಡ್ತೀವಿ, ನಿಮ್ಮಲ್ಲಿ ತೊಡಕುಗಳಿದಾವೆ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಈ ತರದ್ದೇನೋ ಸಮೂಹ ಹೇಳಿ ನಿಮ್ಮಲ್ಲಿ ಸಂಗ್ರಹಿಸಿ ಅದ್ರ ಪ್ರಕಾರ ಮಾಡ್ರಿ, ನೀವು ನ್ಯಾಯ ಅನ್ಯಾಯ ಆಗದ್ ಬೇಡ, ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಒಳ ಮೀಸಲಾತಿ ಕೊಡಬಹುದು. ಅದು ಹಕ್ಕದು, ನಮಗೆ ಸಮಪಾಲು, ಎಲ್ಲಾರು ಬದುಕಬೇಕಂದ್ರೆ. ನಾನು ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು, ನಾ ಯಾವ್ದು ಸಿಗದೇನೆ ಸಾಯೋದು ಹೆಂಗಿದೆ?
ಇದ್ದವ್ರು ಎಲ್ಲದನ್ನೂ ಅನುಭವ ಸಾಯದಂಗಿದೆ. ನನಗೂ ಹಕ್ಕಿದೆ, ಅವನಿಗೂ ಹಕ್ಕಿದೆ, ಭಾರತೀಯರೆಲ್ಲರಿಗೂ ಹಕ್ಕಿದೆ. ಅಂತಂದ್ರಲ್ಲಿ ಪರಿಶಿಷ್ಟರಿಗೆ ಒಳ ಮೀಸಲಾತಿ ಕೊಡಬಾರ್ದು ಅಂತೇನಿಲ್ಲ. ಅದನ್ನ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೂ ಸಹ ಜಾರಿ ಮಾಡಿದ್ರೆ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ. ಏನೋ ಈಗ ಮೂರು ತಿಂಗಳ ಹಿಂದೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಿ ಅವ್ರ ಅವರ ಕಡೆಯಿಂದ ದತ್ತಾಂಶಗಳನ್ನು ಸಂಗ್ರಹಿಸಿ ಈಗೆಲ್ಲ ರೆಡಿ ಆಗಿದೆ, ವರದಿಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾವು ಇಷ್ಟೇ ಕೇಳೋದು, ವರದಿ ಕೊಟ್ಟ ಮೇಲೆ ದಯಮಾಡಿ ವಿಳಂಬ ಮಾಡದೆ ಇಮ್ಮಿಡಿಯೇಟ್ ಆಗಿ ನೀವು ಒಳ ಮೀಸಲಾತಿ ಜಾರಿಗೊಳಿಸ್ರಿ. ಅದು ಬೇರೆ ಬೇರೆ ಕಮಿಟಿಗಳು ಮಾಡಿ ಅದು ಮಾಡಿ ಇದು ಮಾಡಿದ್ರೆ ಮತ್ತಷ್ಟು ವಿಳಂಬ ಆಗುತ್ತೆ. ನಮ್ಮವ್ರು ಸಾಕಷ್ಟು ಜನಗಳು ಈಗಾಗಲೇ ಅರ್ಹ ನಿರುದ್ಯೋಗಿಗಳಾಗ್ತಾ, ಅರ್ಹ ಪ್ರತಿಭಾವಂತರು ಕೆಲಸ ಇಲ್ಲದೆ ನಿರುದ್ಯೋಗಿಗಳಾಗ್ತಾ ಇದ್ದಾರೆ. ಅದನ್ನ ಬೇರೆಯವರು ತಗೊಂತಾ ಇದ್ದಾರೆ. ನಮಗೆ ಈ ಸರ್ ಈಗ ಒಳ ಮೀಸಲಾತಿ ಈ ಕ್ಷಣದಲ್ಲಿ ಕೊಟ್ರೆ, ಈಗ ಕೊಟ್ರೆ ಇಮ್ಮಿಡಿಯೇಟ್ ಜಾರಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ನಾವೊಂದಿಷ್ಟು ಜನ ಉಸಿರಾಡ್ತಾರೆ, ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಈ ಪೀಳಿಗೆಗೆಲ್ಲ, ನಮ್ಮ ಮುಂದಿನ ಪೀಳಿಗೆ ಖಂಡಿತವಾಗ್ಲೂ ಇದು ಉಪಯೋಗ ಆಗುತ್ತೆ. ಒಳ ಮೀಸಲಾತಿ ಜಾರಿ ಆಗ್ಬೇಕು. ಈ ಜಾರಿಗೆ ತಕ್ಷಣ ಸರ್ಕಾರ ಕ್ರಮ ತಗೊಳುತ್ತೆ ಅಂತ ಹೇಳಿ ನಾವೆಲ್ಲ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ನಮ್ಮ ಸ್ಲೋಗನ್ ಹೇಳ್ತಾ ಇದ್ದಾರೆ, ನಾವು ಸಮಪಾಲು, ಸಮಬಾಳು, ಸಮನ್ವಯ. ಸಮಬಾ ಸಮಪಾಲು ಕೊಟ್ಟರೆ ಸಮನ್ವಯದಿಂದ ಬದುಕ್ತೀವಿ, ಇಲ್ಲ ಅಂದ್ರೆ ಯಾವತ್ತೂ ಹೋರಾಟ ಮಾಡೇ ಬದುಕಬೇಕಾಗತ್ತೆ. ಅದನ್ನು ಮನಗಂಡು ನಾವೆಲ್ಲರೂ ಸೇರಿದೀವಿ ಇವತ್ತು. ನೀವೆಲ್ಲರೂ ಬಂದು ಸಹಕರಿಸೋದಕ್ಕೆ ಧನ್ಯವಾದಗಳು. ನಮ್ಮ ಹೋರಾಟ ಇದು ಪ್ರಾರಂಭ, ಇನ್ನು ಮುಂದೆ ಹೀಗೇನೆ
ಬೇಕು. ಇಲ್ಲ ಅಂದ್ರೆ ನಮಗೆ ಆಗುವಂತಾನೆ ಈಗಾಗಲೇ ತೆಲಂಗಾಣವೆಲ್ಲ ಜಾರಿಯಾಗಿದೆ, ಈಗ ಕರ್ನಾಟಕದಲ್ಲಿ ಒಂದು ಬಾಕಿ ಇದೆ. ಅದನ್ನ ನಾವು ಬಹಳ ನಿರೀಕ್ಷೆ ಮಾಡ್ತೀವಿ. ಬರೋ ಹನ್ನೊಂದು ಅಧಿವೇಶನದಲ್ಲಿ ನೀವು ಅದನ್ನ ಅಧಿವೇಶನದಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಅದು ಇರೋ ಪ್ರಕ್ರಿಯೆಗಳನ್ನು ಮೂಲಕ ಮುಗಿಸಿ ಹತ್ತಾಗ ಒಂದು ವಾರದೊಳಗೆ ಒಟ್ಟು ಇವತ್ತಿಂದ ನೀವು ಹದಿನೈದು ಇಪ್ಪತ್ತು.